ಈ ಸುದಿನ ನಿನ್ನ ಜನ್ಮದಿನದ ಶುಭಾಶಯಗಳು. ದೇವರು ಆರೋಗ್ಯ. Happy birthday to you, happy birthday to you. ಓಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಹೇ.
ನಮ್ಮ chanraypatna ತಾಲೂಕಿಗೆ ಮತ್ತು Hassan ಜಿಲ್ಲೆಗೆ ಸುದಿನ. ನಮ್ಮೂರಿನ ಹೆಮ್ಮೆಯ ಮಗ, ಆಧುನಿಕ ಭಗೀರಥ, ಅಭಿವೃದ್ಧಿ ಹರಿಕಾರ ಆದಂಥ ಡಾಕ್ಟರ್ CN Balakrishna ಅವ್ರದ್ದು ಇವತ್ತು ಜನ್ಮದಿನ, ನಮ್ಮೆಲ್ಲರ ಸುದಿನ. ಯಾಕೆಂದರೆ ಹ್ಯಾಟ್ರಿಕ್ ಹೀರೋ 3 ಸಲ ಈ ನಮ್ಮ chanraypatna ತಾಲೂಕಿಗೆ ಶಾಸಕರಾಗಿ ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳೇ ಅವ್ರಿಗೆ ಶ್ರೀರಕ್ಷೆ. ಈ ಇಷ್ಟೊಂದು ಜನ ನೀವು ನೋಡ್ಬೋದು ಅವ್ರ ಹಿಂದ್ಗಡೆ ಯಾಕಿರ್ತೀವಿ ಅಂತ. ಅವ್ರು ಮಾಡೋ ಒಂದು ಅಭಿವೃದ್ಧಿ ಕೆಲಸಗಳು 24 ಗಂಟೆಲಿ 19 ಗಂಟೆ ಕೆಲಸ ಮಾಡ್ತಾರೆ. 5 ಅವರ್ ಮಾತ್ರ ಅವ್ರು ನಿದ್ದೆ ಮಾಡೋದು. ನಾನು ಅವ್ರನ್ನ ಅಬ್ಸರ್ವ್ ಮಾಡಿದ್ದೀನಿ ವೈಯಕ್ತಿಕವಾಗಿ. ಆದ್ದರಿಂದ ಆ ದೇವರು ಈ ನಾಡಿನ ಆದಿದೇವತೆ ಚಾಮುಂಡೇಶ್ವರಿ ಮತ್ತು ನಮ್ಮ chanraypatna ತಾಲೂಕಿನ ಒಳಗೆರಮ್ಮ ದೇವತೆ ಅವ್ರಿಗಿನ್ನೂ ಆಯುರು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಟ್ಟು ಈ ದೀನದಲಿತರ ಅಬಲೆಯರ ಸಹಾಯಕ್ಕೆ ಮತ್ತು ಅವರ ಕೆಲಸ ಮಾಡೋಕ್ಕೆ ಇನ್ನೂ ಅವರ ಆರೋಗ್ಯನ, ನಮ್ಮೆಲ್ಲರ ಆರೋಗ್ಯವನ್ನು ಅವ್ರಿಗೆ ಕೊಡಲಿ ಅಂತ ಹೇಳಿ ನಾನು ಈ ಮೂಲಕ ಇದು ಕೋರಿಕೊಂಡು ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ಉತ್ತಮವಾದ ಆರೋಗ್ಯ ನೀಡಲಿ ಅಂತ ಹೇಳಿ ಜನ್ಮದಿನದ ಶುಭಾಶಯಗಳು.
ಇನ್ನೊಂದು ಹೇಳೋಣ, ಊರಿಗೆ ಲಕ್ಷ್ಮೀದೇವಿ.
ಆನಂದ್ ಅವರು, ಅದೇ ರೀತಿ ನಮ್ಮ ಡಿಕಾಳೆನಹಳ್ಳಿ ಗ್ರಾಮದ ಪ್ರಮುಖರುಗಳಾದಂಥ ನಮ್ಮ ಮೊಗಣ್ಣ, ಶಂಕರ್ರು, ನಮ್ಮ ಭರತ್ ಅವರ ಬ್ರದರು ಮಂಜು, ರಾಜು, ಮಂಜು ದೆಮಲ್ಯಾರು ಎಲ್ಲ, ಶಂಭು ಅವರು, ಅದೇ ಬಾ ಈ ಕಡೆ ಬಾ ಶಂಕರ್, ಶಂಭು ಅವರು ಎಲ್ಲ ಅವರ ತಂಡ, ಇಡೀ ನಮ್ಮ ಅವರ ತಂಡ ಸಂತೋಷ ಎಲ್ಲ ಬಂದು ಈ ದಿವಸ ನಮ್ಮ ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗಿಗಳಾಗಿ ಆ ಸಿಹಿ ಇದು ಕೇಕ್ ಕಟ್ ಮಾಡಿಸೋ ಮೂಲಕ ಸಿಹಿ ಸಿಹಿ ತಿನ್ನಿಸಿ ಅವಕಾಶ ನಮಗೆ ಶುಭ ಕೋರಿದ್ದಾರೆ.
ನಮ್ಮ ಸಂತೋಷ್ ಅವರು ಮೇನ್
ಅವ್ರಿಗೆಲ್ಲ ವಿಶೇಷವಾದ ಧನ್ಯಗಳು. ಅದರಲ್ಲೂ ವಿಶೇಷವಾಗಿ ನಮ್ಮ ನಾಗಣ್ಣವರ ಏನು ನಮ್ಮ ಮಾತೃ ಮಾತೃಭೂಮಿ ವಂದೇ ಮಾತರಂ ಒಂದು ಏನು ಅನಾಥಾಶ್ರಮದಲ್ಲಿ ಇವತ್ತು ಬಂದು ನಮಗೆ ಕೆಂಪೇಗೌಡ ವೇದಿಕೆಯವರು ಇವತ್ತು ಕೇಕ್ ಮಾಡಿಸಿ ಅನಾಥರಿಗೆ ಒಂದು ಉಪಹಾರವನ್ನು ಕೂಡ ಇವತ್ತು ಇಟ್ಟುಕೊಂಡು ಅದರಲ್ಲೂ ನನಗೆ ಅನಾಥಾಶ್ರಮದಲ್ಲಿ ಕೇಕ್ ಕಟ್ ಮಾಡಿದ್ದಕ್ಕೆ ತುಂಬ ಸಂತೋಷ ಆಗಿದೆ.
ಮಾತೃಭೂಮಿ.
ಏಕೆಂದರೆ ಅಬಲೆಯರು, ಅನಾಥರು, ಅದರಲ್ಲಿ ಈ ಸಂದರ್ಭದಲ್ಲಿ ನಮ್ಮ ನಾಗಣ್ಣ ದಂಪತಿಗಳು ಅವರ ಕುಟುಂಬ ವರ್ಗ ಪ್ರಾಮಾಣಿಕವಾದಂಥ ಒಂದು ಸೇವೆನ ಇಲ್ಲಿ ನಿಜವಾಗ್ಲೂ ಕೂಡ ಮಾಡ್ತಾ ಹೃದಯ ತುಂಬಿ ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಆರೋಗ್ಯ ಭಾಗ್ಯ ಕೊಟ್ಟು ಯಶಸ್ಸು ಕೊಡಲಿ. ಇವತ್ತು ಪಾಪ ನಮ್ಮ ತಾಲೂಕರು ಇರ್ಬೋದು, ಬೇರೆ ಜಿಲ್ಲೆಯವರು ಇರ್ಬೋದು, ಎಲ್ಲಿ ಫೋನ್ ಮಾಡಿದ್ರು ಅವ್ರನ್ನ ಕರ್ಕೊಂಬಂದು ಇಲ್ಲಿ 150 ಜನಕ್ಕೆ ಇವತ್ತು ಆಶ್ರಯ, ಅನ್ನ ಆಶ್ರಯ ಎರಡನ್ನೂ ಕೂಡ ಕೊಡ್ತಾ ಇದ್ದಾರೆ. ಎಲ್ಲರ ಸಹಕಾರದಿಂದ ಅವ್ರಿಗೆ ಒಳ್ಳೇದಾಗಲಿ. ಅನಾಥರಿಗೂ ಕೂಡ ಭಗವಂತ ಎಲ್ಲ ರೀತಿಯ ಆರೋಗ್ಯ ಭಾಗ್ಯ ಕೊಟ್ಟು ಯಶಸ್ಸನ್ನು ಕೊಡಲಿ. ಮುಂದಿನ ದಿನಗಳಲ್ಲಿ ಈ ಅನಾಥಾಶ್ರಮಕ್ಕೆ ನಾನು ಹೆಚ್ಚಿನ ಒಂದು ಬೇರೆ ಬೇರೆ ರೂಪಾಂತರದಲ್ಲಿ ಸೇವೆನ, ಯಾಕಂದರೆ ಇಲ್ಲಿ ಇವತ್ತು ಇಲ್ಲಿ ಬಂದಾಗ ನನಗೆ ನಿಜವಾಗ್ಲೂ ಇನ್ನು ಹೆಚ್ಚಿನ ಸೇವೆನ ಮಾಡಬೇಕು ಅನ್ನೋದಾಯ್ತು. ನಮ್ಮ ಕೆಂಪೇಗೌಡ ವೇದಿಕೆಯವ್ರದ್ದು ಒಳ್ಳೆ ಜಾಗಕ್ಕೆ ಕರ್ಕೊಂಬಂದು ಕೇಕ್ ಕಟ್ ಮಾಡಿಸಿದ್ದಾರೆ. ಇದು ಅರ್ಥಪೂರ್ಣವಾದಂಥ ಒಂದು ಸಭೆ ಅಂತ ನಾನು ಭಾವಿಸಿದ್ದೇನೆ. ನಮ್ಮ ಎಲ್ಲ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿಯಾಗಿರ್ತೇನೆ. ಮುಂದಿನ ದಿನಮಾನಗಳಲ್ಲೂ ಕೂಡ ಈ ತಾಲೂಕಿನ ಬಡವರ, ದೀನ ದಲಿತರ ಎಲ್ಲ ವರ್ಗದವರ ಒಂದು ಸೇವೆಯನ್ನು ಕಾಯವಾಚ ಮನಸ ಮಾಡ್ಕೊಂಡು ಹೋಗ್ತೀನಿ. ಅದೇ ಇದೇ ವಿಶ್ವಾಸ ಮುಂದೂ ಕೂಡ ಇರಲಿ ಅಂತ ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.